Welcome to Wishful Aduge Mane.
Welcome to Wishful Aduge Mane.
ಇವತ್ತು ಅಕ್ಕಿಯಿಂದ ಸೂಪರ್ ಆಗಿರೋ ರೆಸಿಪಿ ಪ್ರತಿಭಾ.
ಹೌದು, ಅಕ್ಕಿಯಿಂದ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿ ಮಾಡೋಣ ಆಶಾ.
ಓಕೆ.
ಗದ್ದೆಗೆ ಹೋಗೋರು ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ, ತುಂಬ ಸಖತ್ತಾಗಿರುತ್ತೆ.
ಹ್ಞೂ ಹ್ಞೂ ಓಕೆ.
ನೀವು ಇಮ್ಯಾಜಿನೂ ಮಾಡೋಕ್ಕಾಗಲ್ಲ ಈ ಥರನೂ ಒಂದು ರೆಸಿಪಿನ ನಾವು ಮಾಡ್ಬೋದು ಅಂತ ಹೇಳಿಬಿಟ್ಟು. ಸೊ ತುಂಬ ಡಿಫ್ರೆಂಟಾಗಿ ಯುನೀಕಾಗಿ ಮಕ್ಕಳಿಗೆ ಲಂಚ್ ಬಾಕ್ಸಕ್ಕಾಗಲಿ, ಆಫೀಸಿಗೆ ತೊಗೊಂಡು ಹೋಗೋಕ್ಕಾಗಲಿ, ತಿಂಡಿಗಾಗಲಿ ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಟೈಮಕ್ಕಾದ್ರೂ ಬಿಸಿ ಬಿಸಿ ಇದಾಗಿ ಮಾಡ್ಕೊಂಡು ತಿನ್ನುವಂಥದ್ದು ಒಂದು ಸ್ಪೆಷಲ್ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ಸ್ವಲ್ಪ ಕಡಲೆನ ತಗೊಂಡು ಅದನ್ನು ಪುಡಿ ಮಾಡ್ಕೊಂಡು ಬರಬೇಕು. ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಬರಬೇಕಲ್ವ ಪ್ರತಿಭಾ?
ಹೌದು, ಸೊ ಇಡೀ ಕಡಲೆನೂ ಹಾಕೋಬೋದು ಆಶಾ, ಬಟ್ ಫ್ಲೇವರ್ ತುಂಬ ಡಿಫ್ರೆಂಟಾಗಿ ಬರುತ್ತೆ ನಾವು ಪುಡಿ ಮಾಡಿ ಹಾಕಿದರೆ.
ಓಕೆ. ಹಾಂ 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 ಇಷ್ಟ ಆಗಲ್ಲ.
ಹೋಲ್ ಹಾಕಿದರೆ ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲ. ಸೊ ಇದನ್ನು ಪುಡಿ ಮಾಡಿ ನಾವು ಪಕ್ಕಕ್ಕೆ ಇಟ್ಕೊಳ್ಳೋಣ.
ಓಕೆ. ನೋಡಿ, ಒಂದು ತವಾನ ತಗೊಂಡಿದ್ದೀವಿ. ರೊಟ್ಟಿ ಮಾಡ್ತೀವಲ್ಲ ಅದೇ ಅಲ್ವಾ ಪ್ರತಿಭಾ?
ಹೌದು, ಕಬ್ಬಿಣದೇ ತವ ತಗೋಬೇಕು ಆಶಾ.
ಹ್ಞೂ. ಓಕೆ.
ನಿಮ್ಮ ಹತ್ರ ಈ ಥರ ಕಬ್ಬಿಣ ತವೆ ಇಲ್ಲ ಅಂದರೆ ಪ್ಯಾನನ್ನು ಇಟ್ಕೋಬೋದು.
ಹ್ಞೂ ಹ್ಞೂ
ಇದರೊಳಗಡೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ.
ಓಕೆ.
ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಚಟಪಟ ಅಂತಿರ್ಬೇಕಾದ್ರೆ ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು.
ಹ್ಞೂ. ಓಕೆ.
ಇದು ಆಪ್ಷನಲ್ ಇದೆ, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ.
ಹಾಂ ಹಾಂ
ಸೊ ನೋಡಿ, ಒಂದು ಸರ್ತಿ ಈ ಥರ ಕೈ ಆಡಿಸ್ಕೊಳ್ಳೋಣ. ಯಾಕಂದರೆ ಆಲೂಗಡ್ಡೆ ಒಂದು ಸ್ವಲ್ಪ ಕೆಂಪಾದರೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ.
ಹಾಂ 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 ರುಚಿ ಜಾಸ್ತಿ.
ಸೊ ಇದು ಬೇಗ, ಹೌದು, ರುಚಿ ತುಂಬ ಜಾಸ್ತಿ ಬರುತ್ತೆ.
ಹಾಂ ಹಾಂ
ಸ್ವಲ್ಪ ಬೇಗ ಬೈಲಿ ಅಂತ ಹೇಳ್ಬಿಟ್ಟು ಒಂದು ಚಿಟಿಕೆ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ.
ಓಕೆ.
ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ ಆಲೂಗಡ್ಡೆಗೆ.
ಹ್ಞೂ ಹ್ಞೂ
ಇಲ್ಲಾಂದರೆ ತಿನ್ನಬೇಕಾದ್ರೆ ಆಲೂಗಡ್ಡೆ ಸಪ್ಪೆ ಸಪ್ಪೆ ಆಗ್ತದೆ ಬಾಯಿಯಲ್ಲಿ.
ಸಪ್ಪೆ ಅನಿಸುತ್ತೆ.
ಸೊ ತವಾದಲ್ಲಿ ಮಾಡ್ಕೊಳ್ಳೋವಂಥದ್ದು ಒಂದು ಡಿಫ್ರೆಂಟ್ ರೆಸಿಪಿ ಅಷ್ಟೇ ಇದು.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ಸೈಡ್ ಗದ್ದೆಗೆ ಹೋಗೋರು ಎಲ್ಲರೂ ಈ ಥರನೇ ಮಾಡೋದು.
ರೊಟ್ಟಿ ಅದೇನೆ ಹೆಂಚು ಬಿಸಿ ಇರುತ್ತೆ, ಆ ಟೈಮಲ್ಲಿ ಪಟ್ಟಂತ ಮಾಡ್ಕೋಬೋದು.
ರೊಟ್ಟಿ ಚಪಾತಿ ಮಾಡ್ತಾರೆ ಲಾಸ್ಟಲ್ಲಿ. ಹಾಂ, ಇದ್ರೊಳಗಡೆ ಮಾಡ್ಕೋಬೋದು. ನೋಡಿ, ಇವಾಗ ಕೆಂಪಾಯ್ತಲ್ಲ, ಇವಾಗಲೇ ಇದ್ರೊಳಗಡೆ ಕರಿಬೇವು, ಹಸಿಮೆಣಸಿನ್ಕಾಯಿ ಒಂದೇ ಹಾಕೊಂಡಿರೋದು.
ಹಾಂ. ಓಕೆ.
ಆಮೇಲೆ ಈರುಳ್ಳಿ, ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕೊಳ್ಳಿ, ಸಖತ್ತಾಗಿ ಟೇಸ್ಟ್ ಕೊಡುತ್ತೆ.
ಹ್ಞೂ ಹ್ಞೂ ಟೇಸ್ಟ್ ಚೆನ್ನಾಗಿ ಬರುತ್ತಾ?
ಹೌದು, ಇದನ್ನು ನೀಟಾಗಿ ಹುರ್ಕೊಳ್ಳೋಣ. ಈರುಳ್ಳಿದು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು.
ಹಾಂ ಹಾಂ ಹಾಂ
ಈರುಳ್ಳಿ ಕೆಂಪೇ ಆಗ್ಬೇಕಂತೇನಿಲ್ಲ.
ಹಸಿ ವಾಸನೆ ಹೋದರೆ ಸಾಕು.
ಹೌದು, ಇದೆಲ್ಲ ಹುರಿಬೇಕಾದ್ರೆ ಫ್ಲೇಮನ್ನು ಹೈ ಫ್ಲೇಮಲ್ಲಿನೇ ಇಟ್ಕೊಳ್ಳಿ.
ಹಾಂ.
ಇವಾಗ ಸಣ್ಣದಾಗಿ ಕಟ್ ಮಾಡಿರೋ ಟೊಮೆಟೊ ಹಾಕೊಳ್ಳೋಣ.
ಓಕೆ.
ಹಳ್ಳಿ ಊರೆಲ್ಲ ಏನು ತರಕಾರಿ ಸಿಗುತ್ತೆ ಅದನ್ನೇ ಯೂಸ್ ಮಾಡಿ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ನಾವು ಕೂಡ ಊರಿಗೆ ಹೋದಾಗ ಹಳ್ಳಿಯಲ್ಲಿ ನಮ್ಮ ಅಜ್ಜಿ ಎಲ್ಲ ಇನ್ನೂ ಆದ್ರೂ ಇದೇ ಥರ ಮಾಡ್ತಾರೆ.
ಹಾಂ. ಹಾಂ.
ಸೊ ಮನೆಯಲ್ಲಿ ಹೌದು, ತುಂಬ ಸಖತ್ತಾಗಿರುತ್ತೆ ಆಶಾ.
ಅವ್ರ ಕೈ ರುಚಿನೂ ತುಂಬ ಚೆನ್ನಾಗಿರುತ್ತಲ್ಲ ಪ್ರತಿಭಾ?
ಸೊ ನೋಡಿ, ಟೊಮೆಟೊ ಹಾಕಿದ ನಂತರನೂ ತುಂಬ ಹುರಿಬೇಕಂತೇನಿಲ್ಲ.
ಹಾಂ ಹಾಂ. ಓಕೆ.
ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಹ್ಞೂ
ರುಚಿಗೆ ಇವಾಗ ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ನೀವು ಅಕಸ್ಮಾತ್ ಅನ್ನಕ್ಕೆಲ್ಲ ಹಾಕ್ಕೊಂಡು ಅನ್ನ ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಅರ್ಶಿಣದ ಪುಡಿ ಹಾಕ್ಕೊಳ್ಳೋಣ. ಆಮೇಲೆ ಇದಕ್ಕೆ ಸೆಪ್ರೇಟಾಗಿ ಯಾವುದೇ ಮಸಾಲೆ ಬೇಕಾಗಿಲ್ಲ ಆಶಾ.
ಹ್ಞೂ.
ನಮ್ದು ಇದು ಒಂದು ಉತ್ತರ ಕರ್ನಾಟಕದ ಮಸಾಲೆ ಖಾರ ಇದ್ಬಿಟ್ರೆ ನಿಮ್ಗೆ ಯಾವ ಮಸಾಲೆನೂ ಬೇಕಾಗಲ್ಲ, ರುಬ್ಬೋದು ಬೇಕಾಗಲ್ಲ, ಏನೂ ಬೇಕಾಗಲ್ಲ. ಸೊ ಹಾಗಾಗಿ ಯಾರಿಗಾದ್ರೆ ಇದು ಉತ್ತರ ಕರ್ನಾಟಕದ ಮಸಾಲೆ ಖಾರ ಬೇಕಂದ್ರೂ ನಾವು ಆನ್ಲೈನ್ ಆರ್ಡ್ರನ್ನು ತಗೋತೀವಿ. ಸೊ ಉತ್ತರ ಕರ್ನಾಟಕದ ಮಸಾಲೆ ಖಾರ ಆರ್ಡರ್ ಮಾಡಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರನ್ನು ಕೊಟ್ಟಿದೆ. ಆ ನಂಬರ್ ಮೇಲ್ಗಡೆಯಿಂದ ನೀವು ನಮಗೆ ಮೆಸೇಜ್ ಮಾಡಿದರೆ ಸಾಕು, ನಿಮಗೆ ಎಲ್ಲ ಡೀಟೇಲ್ಸು ಕೂಡ ಬರುತ್ತೆ. ಸೊ ಇವಾಗ ನಿಮ್ಮ ಖಾರ ನೋಡಿಕೊಂಡು ಈ ಉತ್ತರ ಕರ್ನಾಟಕದ ಮಸಾಲೆ ಖಾರನ ಹಾಕೊಳ್ಳೋಣ. ಇದು ಒರಿಜಿನಲ್ ಮತ್ತು ಆರ್ಗ್ಯಾನಿಕ್ ಪ್ಯೂರ್ ಉತ್ತರ ಕರ್ನಾಟಕದ ಮಸಾಲೆ ಖಾರ. ಆನಿಯನ್ನು ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡ್ಕೊಂಡಿರುವಂಥದ್ದು ಇದೊಂದು ಮಸಾಲೆ ಖಾರ. ಇದು ಆಲ್ ಇನ್ ಒನ್ ರೆಸಿಪಿ. ಇದು ಮಸಾಲೆ ಖಾರ ಇದ್ದರೆ ನೀವೆಲ್ಲದಕ್ಕೂ ಯೂಸ್ ಮಾಡ್ಕೋಬೋದು.
ಓಕೆ, ಯಾವುದೇ ಗರಂ ಮಸಾಲ ಬಳಸಿಲ್ಲ ಮತ್ತೆ?
ಹೌದು, ಏನೂ ಇಲ್ಲ ಆಶಾ, ಇದು ಅಷ್ಟೇ ಹಾಕ್ಕೊಂಡಿರೋದು.
ಓಕೆ. ಹಾಂ ಹಾಂ
ಖಾರನ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಇವಾಗ ಇದು ಒಂದು ಸರ್ತಿ ಈ ಥರ ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಇದೆಲ್ಲ ಸಿಹಿದೋಗಬಾರ್ದು,
ಹಾಂ ಹಾಂ. ಮಸಾಲ ಹಾಕಿದ್ಮೇಲೂ ಜಾಸ್ತಿ ಫ್ಲೇಮ್ ಇಟ್ಕೋಬಾರ್ದಲ್ವಾ?
ಇಟ್ಕೋಬಾರ್ದು.
ಹ್ಞೂ.
ಪಟ ಪಟ ಅಂತ ನಾವು ಇದನ್ನು ಇವಾಗ ಮಿಕ್ಸ್ ಮಾಡಿದ್ವಲ್ಲ, ಇಲ್ಲಿ ಇವಾಗ ನಾನು ಅನ್ನನ ಉದುರುದ್ರಾಗಿ ಮಾಡಿರೋದಿದೆ ಆಶಾ.
ಹಾಂ
ನೀವು ಮಿಕ್ಕಿರೋದು ಅನ್ನದಿಂದ ಮಾಡಿದ್ರು ಇದೇ ಟೇಸ್ಟ್ ಬರುತ್ತೆ.
ಹಾಂ ಹಾಂ ಹಾಂ.
ಮತ್ತು ಫ್ರೆಶ್ ಅನ್ನೋದ್ರಿಂದ ನಾವು ಈ ಥರ ಮಾಡ್ಕೊತಿದ್ದೀವಿ ಅಂದರೆ ಅನ್ನನ ಮಾಡಿ ಆರಿಸ್ಬಿಟ್ಟೆ ಹಾಕ್ಕೋಬೇಕು.
ಹೌದು, ಉದುರುದ್ರಾಗಿರ್ಬೇಕನ್ನ.
ಹೌದು, ಈ ಥರ ಇರಬೇಕು. ಮತ್ತು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ನೀವು ಕೊಟ್ಟರೆ ನಿಮ್ಮ ಮಕ್ಕಳು ಪಲಾವ್ ಕೂಡ ಕೇಳಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಹ್ಞೂ. ಹೌದು.
ಗಡಿಬಿಡಿಯಲ್ಲಿ ಆಗುವಂಥ ಇದು ಒಂದು ರೆಸಿಪಿ ನೋಡಿ.
ಹಾಂ,
ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ. ಸಕ್ಕರೆ ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ, ಸ್ವಲ್ಪ ಲೆಮನ್ ರಸನ ಹಾಕ್ಕೊಳ್ಳೋಣ. ಟೊಮೆಟೊ ಹಾಕ್ಕೊಂಡಿದ್ದೀವಿ, ನಮ್ಗೆ ಹುಳಿ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೊಬೋದು.
ಸ್ಕಿಪ್ ಮಾಡ್ಬೋದು.
ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಸರ್, ನಮ್ಮ ತವಾ ಪಲಾವ್, ಉತ್ತರ ಕರ್ನಾಟಕದ್ದು ತವಾ ಪಲಾವ್ ಇದು. ಇದಕ್ಕೆ ನಾವು ಆ್ಯಕ್ಚುಲಿ ಪಾಣದ ಬಾನನೂ ಅಂತೀವಿ ಆಶಾ ನಾವು ಇದಕ್ಕೆ ಪಾಣದ ಬಾನ.
ನಾನೊಂದು ಹೋಟೆಲಲ್ಲಿ ತಿಂದಿದ್ದೆ ಪ್ರತಿಭಾ. ಏನಂತೀರಾ? ಓಕೆ, ನಾವು ಹೋಟೆಲಲ್ಲಿ ತಿಂದಿದ್ದೆ ಒಂದ್ಸರಿ.
ಹೌದಾ?
ಹಾಂ.
ಇದು ಭಾರಿ ಫೇಮಸ್ ನಮ್ಮ ಸೈಡು. ಎಲ್ಲರ ಮನೆಯಲ್ಲಿ ಹೋಗಿ ನೀನು ಅನ್ನ ಮಿಕ್ಕಿದ್ದೆ ಅಂದರೆ ಇದೇ ಥರ ಮಾಡ್ತಾರೆ, ಆ ಥರ.
ಓಕೆ, ನಾವು ಚಿತ್ರಾನ್ನ ಮಾಡ್ತೀವಲ್ಲ ಹಂಗೆ.
ಹೌದು, ಪಲಾವ್ಕಿಂತನೂ ನಮ್ಮ ಸೈಡು ಜನ ಇದೇ ಇಷ್ಟಪಡ್ತಾರೆ.
ಓಕೆ. ಹ್ಞೂ. ಓಕೆ.
ಇದು ಈ ಥರ ಮಿಕ್ಸ್ ಆದ ನಂತರ ಆಶಾ, ಇವಾಗ ನಾವು ಹುರ್ಗಡ್ಲೆದೇನು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಆ ಹುರ್ಗಡ್ಲೆ ಪುಡಿನ ಹಾಕೊಳ್ಳೋಣ.
ಹಾಂ. ಓಕೆ.
ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಹ್ಞೂ ಹ್ಞೂ.
ಇದನ್ನು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು.
ಓಕೆ.
ಕೆಲವೊಬ್ಬರು ಕಡಲೆ ಬೀಜದ ಪುಡಿನೂ ಹಾಕೋತಾರೆ, ಬಟ್ ನಾನು ಇದಕ್ಕೆ ಒಂದು ಸ್ವಲ್ಪ ಹಾಕಿದ್ದೀನಿ, ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಅಂತೇಳಿ.
ಹಾಂ ಹಾಂ ಹಾಂ
ಇವಾಗ ಇದೆಲ್ಲ ಮಿಕ್ಸ್ ಆದ ನಂತರ ಫ್ಲೇಮನ್ನು ಆಫ್ ಮಾಡೋಣ.
ಹಾಂ.
ಸೊ ನಮ್ಮ ತವಾ ಪಲಾವ್, ಇನ್ಸ್ಟಂಟ್ ತವಾ ಪಲಾವ್ ಕಡಿಮೆ ಸಮಯದಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸನ್ನೇ ಬಳಸಿಬಿಟ್ಟು ಮಾಡ್ಕೊಳ್ಳೋ ಅಂಥದ್ದು ಒಂದು ಹಳ್ಳಿ ರೆಸಿಪಿ.
ಹೌದು.
ನೋಡೋಕ್ಕೆ ಸೂಪರಾಗಿ ಕಾಣಿಸ್ತದೆ.
ತುಂಬ ಸಖತ್ತಾಗಿ ಕಲರ್ ಇದೆ. ಮಸಾಲೆ ಖಾರದನ್ನು ಕಲರ್ ಇಲ್ಲಿ ನೀವು ನೋಡ್ಬೋದು. ಯಾವುದೋ ಅಡಿಷ್ನಲ್ ಕಲರ್ಸ್ ನಾವಿಲ್ಲಿ ಹಾಕಿಲ್ಲ. ಎಷ್ಟು ಉದುರುದ್ರಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಸೊ ಇದನ್ನು ನಾವು ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ.
ಬಿಸಿ ಬಿಸಿ ತವಾ ಪಲಾವ್ ರೆಡಿ ಇದೆ. ಕಲರ್ ಕೂಡ ನೋಡ್ತಾ ಇದ್ದೀರಲ್ಲ, ಸೂಪರಾಗಿದೆ. ಉತ್ತರ ಕರ್ನಾಟಕ ತವಾ ಪಲಾವ್ ಅಲ್ವಾ ಪ್ರತಿಭಾ?
ಹೌದು, ಇದಕ್ಕೆ ಫಡೆ ಬಾನು ಅಂತೀವಿ ಆಶಾ.
ಫಾಣೆ ಬನ್. ಹಾಂ ಹಾಂ
ತುಂಬ ದಿಢೀರಂತ ನೋಡಿ ಎಷ್ಟು ಉದುರುದ್ರಾಗಿ ಎಷ್ಟು ಚೆನ್ನಾಗಾಗಿದೆ ಅಂದರೆ, ಯಾವುದೇ ಮಸಾಲೆ ಇಲ್ಲದೆ ಬರೇ ನಮ್ಮದು ಒಂದು ಉತ್ತರ ಕರ್ನಾಟಕದ ಮಸಾಲೆ ಖಾರನ ಯೂಸ್ ಮಾಡಿಬಿಟ್ಟು ಮಾಡಿಕೊಂಡ್ರು ಅಂತ ಇಂಥದ್ದೊಂದು ರೆಸಿಪಿ. ಇದಕ್ಕೆ ನೀವು ಬೇಕಂದರೆ ಒಗ್ಗರಣೆಗೂ ಹಾಕ್ತಾರೆ ಕಡಲೆ ಬೀಜ.
ಹಾಂ ಹ್ಞೂ ಹ್ಞೂ
ನಾನೊಂದು ಸ್ವಲ್ಪ ಮೇಲ್ಗಡೆಯಿಂದ ಹಾಕೋತೀನಿ, ತಿನ್ನೋಕೆ ಚೆನ್ನಾಗಿರುತ್ತೆ.
ಓಕೆ ಓಕೆ.
ಅದಕ್ಕೆ ನಂಚ್ಕೊಳ್ಳೋಕೆ ಬೇಕಂದರೆ ಟೊಮೆಟೊ ಮತ್ತು ಒಂದು ಸ್ವಲ್ಪ ಈರುಳ್ಳಿನ ಇಟ್ಕೊಳ್ಳಿ, ಸೌತೆಕಾಯಿ ಇಟ್ಕೊಳ್ಳಿ, ಏನು ಬೇಕು ಇಟ್ಕೊಳ್ಳಿ.
ಹಾಂ ಹಾಂ
ಬಟ್ ಯಾವುದೂ ನೀರು ಬರೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಉದುರುದ್ರಾಗಿ ತುಂಬ ಚೆನ್ನಾಗಿದೆ. ಮತ್ತು ಉತ್ತರ ಕರ್ನಾಟಕದ ಮಸಾಲೆ ಖಾರ ಬೇಕಂದವರು ಹೆಂಗೆ ಆರ್ಡ್ರ್ ಮಾಡೋದು ಅಂತಲೂ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ. ನೋಡೋಶ ಟೇಸ್ಟು ತುಂಬ ಸಖತ್ತಾಗಿ, ತುಂಬ ನೋಡಿ ಎಷ್ಟು ಉದುರುದ್ರಾಗಿ ಚೆನ್ನಾಗಿದೆ.
ಹ್ಞೂ ತುಂಬ ಚೆನ್ನಾಗಿದೆ ಪ್ರತಿಭಾ, ತುಂಬ ತುಂಬ ರುಚಿಯಾಗಿದೆ.
ಚೆನ್ನಾಗಿದೆ ಆಶಾ. ಹೇಗನ್ನಿಸ್ತು ಮಸಾಲೆ ಖಾರದ ಫ್ಲೇವರು ಅನ್ನದಲ್ಲಿ?
ಮಸಾಲೆ ಖಾರ ಆ ರುಚಿ ಗೊತ್ತಾಗ್ತದೆ ಮಸಾಲೆ ಖಾರದ್ದು.
ಹೌದಲ್ಲ? ಸೊ ನಿಮಗೆ ಇವತ್ತಿನ ಈ ಉತ್ತರ ಕರ್ನಾಟಕದ ಹಳಿ ಶೈಲಿದು, ಹಳ್ಳಿ ಕಡೆ ಮಾಡುವಂಥದ್ದು, ತವಾದಲ್ಲಿ ಮಾಡ್ಕೊಳ್ಳುವಂಥದ್ದು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಮಸಾಲೆಯಿಂದ ಒಂದು ಸ್ಪೆಷಲ್ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡಿದ್ದೀರಾ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ನೀವು ನಮ್ಮ ಚಾನಲನ್ನು ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ Wishful Aduge Maneಗೆ. ಹಾಗೂ ಇನ್ನೂ ಕಮೆಂಟ್ ಹಾಕಿಲ್ಲ ಅಂದರೆ ಈ ರೆಸಿಪಿನ ನೋಡಿಬಿಟ್ಟು ಕಮೆಂಟನ್ನು ಹಾಕಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
Thank you.